ಸಹಸ್ರಾರು ತೃತೀಯ ಲಿಂಗಿಗಳು ಎಂದು ಕರೆಯುತ್ತೇವೆ. ಅವರನ್ನು ಎಲ್ಲರನ್ನೂ ಇವರ ಈ ಹಿಜಡಾಗಳ ಲಿಸ್ಟ್ ಅಲ್ಲಿ ಸೇರಿಸಲಾಗುವುದಿಲ್ಲ. ಬೆಳೆಯುತ್ತಾ ಯಾವುದಾದರೂ ವ್ಯಕ್ತಿಗಳ ಸಹವಾಸದಿಂದ ಅಥವಾ ಮೂವಿಗಳ ಪ್ರಭಾವದಿಂದ ಮಾನಸಿಕವಾಗಿ ತಮ್ಮನ್ನು ತಾವು ಮಂಗಲಮುಖಿಯರು ಅನ್ನುವ ತೀರ್ಮಾನಕ್ಕೆ ಬರುತ್ತಾರೆ. ಮಾನಸಿಕ ಅವಸ್ಥೆ ಎಷ್ಟು ಹದಗೆಟ್ಟಿರುತ್ತದೆ ಅಂದರೆ, ಪೂರ್ಣ ಪ್ರಮಾಣದ ಗಂಡಸು ಒಬ್ಬ ಮನಸ್ಸಿನೊಳಗೆ ತನ್ನನ್ನು ತಾನು ಹೆಣ್ಣು ಅಂದುಕೊಂಡು ಗುಣ ನಡತೆಗಳಲ್ಲಿ ಮೆಲ್ಲಗೆ ಬದಲಾವಣೆ ಮಾಡಿಕೊಳ್ಳಲು ಶುರು ಮಾಡುತ್ತಾನೆ. ನಮಸ್ಕಾರ ಗೆಳೆಯರೇ, Asapa Times ಸ್ವಾಗತ. ನಾನಿವತ್ತು ಮಾತಾಡ್ತಾ ಇರೋ ವಿಚಾರ ಟ್ರಾನ್ಸ್ಜೆಂಡರ್ ಅಥವಾ ಮಂಗಲಮುಖಿಯರ ಬಗ್ಗೆ ಇಸ್ಲಾಮಿನ ವೀಕ್ಷಣೆ ಏನು? ಒಬ್ಬ ವ್ಯಕ್ತಿ ಜನ್ಮತಃ ಎರಡು ಲಿಂಗವನ್ನು ಹೊಂದಿದ್ದರೆ ಅಥವಾ ಲಿಂಗದ ಬದಲು ವಿಸರ್ಜನೆ ಕ್ರಿಯೆಗೆ ಬೇಕಾದ ಒಂದು ರಂಧ್ರದ ರೂಪವನ್ನು ಇರುತ್ತದೆ, ಅಂತವರನ್ನು ಮಾತ್ರ ನಿಜವಾದ ಮಂಗಲಮುಖಿ ಅಥವಾ ಹಿಜಡ ಎನ್ನಲಾಗುತ್ತದೆ. ಅಂತಹ ಮಕ್ಕಳು ಜನಿಸುವುದು ಕೋಟಿಯಲ್ಲಿ ಒಬ್ಬರು. ಹಾಗಾದರೆ ಉಳಿದಂತೆ ನಾವು ಕಾಣುತ್ತಿರುವ ಸಹಸ್ರಾರು ಮಂಗಲಮುಖಿಗಳು ಯಾರು? ಅವರೆಲ್ಲರೂ ಜನ್ಮತಃ ಪರಿಪೂರ್ಣ ಗಂಡು ಅಥವಾ ಹೆಣ್ಣುಗಳಾಗಿರುತ್ತಾರೆ. ಬೆಳೆಯುತ್ತಾ ಯಾವುದಾದರೂ ವ್ಯಕ್ತಿಗಳ ಸಹವಾಸದಿಂದ ಅಥವಾ ಮೂವಿಗಳ ಪ್ರಭಾವದಿಂದ ಮಾನಸಿಕವಾಗಿ ತಮ್ಮನ್ನು ತಾವು ಮಂಗಲಮುಖಿಯರು ಅನ್ನುವ ತೀರ್ಮಾನಕ್ಕೆ ಬರುತ್ತಾರೆ. ನಂತರ ಅವರು ಹೆಣ್ಣು ಅಥವಾ ಗಂಡಾಗಲು ಸರ್ಜರಿಯ ಮೊರೆ ಹೋಗುತ್ತಾರೆ. ಅವರ ಮಾನಸಿಕ ಅವಸ್ಥೆ ಎಷ್ಟು ಹದಗೆಟ್ಟಿರುತ್ತದೆ ಅಂದರೆ, ಪೂರ್ಣ ಪ್ರಮಾಣದ ಗಂಡಸು ಒಬ್ಬ ಮನಸ್ಸಿನೊಳಗೆ ತನ್ನನ್ನು ತಾನು ಹೆಣ್ಣು ಅಂದುಕೊಂಡು ಗುಣ ನಡತೆಗಳಲ್ಲಿ ಮೆಲ್ಲಗೆ ಬದಲಾವಣೆ ಮಾಡಿಕೊಳ್ಳಲು ಶುರು ಮಾಡುತ್ತಾನೆ. ತನ್ನಂತೆಯೇ ಬದುಕುತ್ತಿರುವವರ ಸಂಘ ಸೇರುತ್ತಾನೆ. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಇಂಥವರ ದೊಡ್ಡ ಜಾಲವೇ ಇದೆ. ಇತ್ತೀಚೆಗೆ ಮಂಗಳೂರಿನಿಂದ ಇದೇ ತರಹದ ಸರ್ಜರಿ ಮಾಡಿಸಿಕೊಂಡ ಹುಡುಗನ ಬಗ್ಗೆ ಬಹಳಷ್ಟು ಚರ್ಚೆಯಾಗಿತ್ತು. ವರ್ಷಗಳ ನಂತರ ಈಗ ಆತ ಪಶ್ಚಾತ್ತಾಪ ಪಡುತ್ತಿರುವ ವಿಡಿಯೋ ವೈರಲ್ ಆಗುತ್ತಿದೆ. ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ತೆಗೆದ ನಿರ್ಧಾರ, ಸಹವಾಸ ದೋಷವೋ ಏನೋ, ಹೆಣ್ಣಾಗುವ ಹುಸಿ ಪ್ರಯತ್ನ. ಆದರೆ ಈಗ ಮಾಡಿದ ತಪ್ಪಿನ ಅರಿವಾಗಿದೆ. ಆದರೆ ಕಾಲ ಮಿಂಚಿ ಹೋಗಿದೆ. ಊರವರು ಮನೆ ಮಂದಿ ಕ್ಷಮಿಸಿ ಮನೆಗೆ ಸೇರಿಸಿಕೊಳ್ಳಬಹುದು. ಆತ ಮೊದಲಿದ್ದ ಗಂಡಿನ ರೂಪ ಪಡೆಯಲು ಸಾಧ್ಯವೇ ಇಲ್ಲ. ಮರಣದವರೆಗೂ ಆತ ಹೆಣ್ಣಿನ ದೇಹದ ರೂಪದಲ್ಲಿರಲು ಹಾರ್ಮೋನ್ ಇಂಜೆಕ್ಟ್ ಮಾಡ್ತಾ ಇರಬೇಕು. ಸಣ್ಣ ಹುಡುಗರನ್ನು ಬ್ರೈನ್ ವಾಶ್ ಮಾಡಿ, ಸರ್ಜರಿ ಮಾಡಿ, ಭಿಕ್ಷಾಟನೆಗೆ, ಸೆಕ್ಸ್ ವರ್ಕ್ಗೆ ಬಳಸಿ ದುಡ್ಡು ಮಾಡುವಂತಹ ಬಹಳ ದೊಡ್ಡ ದಂಧೆ ಇದೆ. ಮಾನಸಿಕವಾಗಿ ತನ್ನನ್ನು ಹೆಣ್ಣು ಅಂದುಕೊಂಡು ಲಕ್ಷಗಳಷ್ಟು ದುಡ್ಡು ವ್ಯಯಿಸಿ ಸರ್ಜರಿ ಮಾಡಿಕೊಂಡ ಮಾತ್ರಕ್ಕೆ ಅವರನ್ನು ಹೆಣ್ಣು ಎಂದು ಪರಿಗಣಿಸಲು ಸಾಧ್ಯವಿಲ್ಲ. ಅವರು ಕೃತಕತೆಯಿಂದ ಹೆಣ್ಣಿನ ಬಾಹ್ಯ ರೂಪವನ್ನು ಮಾತ್ರ ಪಡೆದುಕೊಂಡಿದ್ದಾರಷ್ಟೇ. ಒಂದು ಹೆಣ್ಣಿಗಿರುವ ಯಾವುದೇ ನೈಸರ್ಗಿಕ ದೈಹಿಕ ಕ್ರಿಯೆಗಳು ಅವರಲ್ಲಿ ಉಂಟಾಗುವುದಿಲ್ಲ. ಉದಾಹರಣೆಗೆ ಗರ್ಭಕೋಶ, ಮೆನ್ಸಸ್ ಮುಂತಾದವುಗಳು ಯಾವುದು ಕೂಡ ಈ ಟ್ರಾನ್ಸ್ಜೆಂಡರ್ಗಳಿಗೆ ಅಂದರೆ ಮಂಗಳಮುಖಿಯರಿಗೆ ಉಂಟಾಗುವುದಿಲ್ಲ. ಪ್ರತಿ ತಿಂಗಳುಗಳು ಅವರ ಹಾರ್ಮೋನ್ ಇಂಜೆಕ್ಟ್ ಮಾಡದಿದ್ದರೆ ಅವರ ಹೆಣ್ಣಿನ ರೂಪ ನಷ್ಟ ಹೊಂದಿ ಪುನಃ ಗಂಡಿನ ರೂಪ ಪಡೆದುಕೊಳ್ಳುತ್ತಾರೆ. ಎಕ್ಸಾಂಪಲ್, ನೀವು ಈಗ ಗಂಡು ಹೆಣ್ಣಾಗಿದ್ದರೆ ಅವನು ಆ ಹೆಣ್ಣಿನ ರೂಪವನ್ನು ಪಡೆದುಕೊಳ್ಳಲು, ಅಂದ್ರೆ ಆ ಹೆಣ್ಣಿನ ರೂಪವನ್ನು ಮುಂದುವರಿಸಿಕೊಂಡು ಹೋಗಲು ಪ್ರತಿ ತಿಂಗಳು ಅವನು ಇಂಜೆಕ್ಟ್ ಮಾಡಬೇಕು, ಹಾರ್ಮೋನ್ ಇಂಜೆಕ್ಟ್ ಮಾಡಬೇಕು. ಅದೇ ರೀತಿ ಒಂದು ಹೆಣ್ಣು ಗಂಡಾಗಿದ್ದರೂ ಕೂಡ ಆ ಗಂಡಿನ ರೂಪವನ್ನು ಅವನು ಪರಿಪೂರ್ಣವಾಗಿ ಪಡೆದುಕೊಳ್ಳಲು, ಲೈಫ್ ಟೈಮ್ ಪಡೆದುಕೊಳ್ಳಲು ಅವನು ಲೈಫ್ ಟೈಮ್ ಹಾರ್ಮೋನ್ ಇಂಜೆಕ್ಟ್ ಮಾಡ್ತಾನೆ ಇರಬೇಕು.
ಆದ್ದರಿಂದ ಅವರನ್ನು ಇಸ್ಲಾಮಿನಲ್ಲಿ ಹೆಣ್ಣು ಎಂದು ಗಂಡು ಎಂದು ಪರಿಗಣಿಸಲಾಗುವುದಿಲ್ಲ. ಅಂತಹವರು ತೀರಿದರೆ ಗಂಡಿನ ನಿಯಮಗಳ ಪ್ರಕಾರವೇ ಅಂತ್ಯಕ್ರಿಯೆ ಮಾಡಲಾಗುತ್ತದೆ. ಈ ನಿಯಮ ಅವರು ಹೆಣ್ಣಾಗಿ ಬದಲಾದ ನಂತರವೂ ಮುಸ್ಲಿಂ ಆಗಿ ಬದುಕುತ್ತಿದ್ದರೆ ಮಾತ್ರ. ಧರ್ಮಭ್ರಷ್ಟರಾದರೆ ಅವರನ್ನು ಮುಸ್ಲಿಂ ಎಂದು ಪರಿಗಣಿಸಲಾಗುವುದಿಲ್ಲ. ಕೆಲವೊಂದು ಜನರು ಸರ್ಜರಿ ಮಾಡಿಕೊಂಡು ಮಾತೆ ಅನ್ನುವ ದೇವತೆ, ಮಾತೆ ಅನ್ನುವ ಒಂದು ದೇವರನ್ನು ಪೂಜೆ ಮಾಡುತ್ತಾ ಅದು ಆ ಆ ಸಂಪ್ರದಾಯದಿಂದ ಬದುಕ್ತಾ ಇರುವರಿರ್ತಾರೆ. ಸೊ ಅಂತವರನ್ನು ಮುಸಲ್ಮಾನರು ಎಂದು ಪರಿಗಣಿಸಲಾಗುವುದಿಲ್ಲ. ಸೊ ಈ ನಿಯಮಗಳೆಲ್ಲವೂ ಮುಸಲ್ಮಾನರಿಗೆ ಮಾತ್ರವಾಗಿರ್ತದೆ. ಸೊ ಅಂತ ಮುಸ ಒಬ್ಬ ಟ್ರಾನ್ಸ್ಜೆಂಡರ್ ಆಗಿ ತನ್ನನ್ನು ತಾನು ಹೆಣ್ಣು ಎಂದು ಮಾನಸಿಕವಾಗಿ ಅಂದುಕೊಂಡು ತನ್ನ ಶರೀರದ ರೂಪವನ್ನು ಬದಲಾಯಿಸಿಕೊಂಡು ಆತ ಮುಸಲ್ಮಾನರಂತೆ ಮುಸಲ್ ಮುಸ್ಲಿಂ ಹೆಣ್ಣಿನಂತೆ ಬದುಕುತ್ತಿದ್ದರೆ ಮಾತ್ರ ಈ ನಿಯಮಗಳು ಅವನಿಗೆ ಅನ್ವಯವಾಗುತ್ತದೆ. ಇನ್ನು ಜನ್ಮತ ದ್ವಿಲಿಂಗಿ ಹೊಂದಿದವರನ್ನು, ಅಂದರೆ ಜನ್ಮತ ಎರಡು ಲಿಂಗ ಹೊಂದಿದವರನ್ನು ಗಂಡು ಅಥವಾ ಹೆಣ್ಣು ಎಂದು ನಿರ್ಧರಿಸಲ್ಪಡುವ ಇಸ್ಲಾಮಿನ ನಿಯಮಗಳು ಏನು ಅಂತ ನೋಡುವ. ಅವರು ಆ ಎರಡು ಲಿಂಗದಲ್ಲಿ ಯಾವ ಲಿಂಗ ಹೆಚ್ಚಿನ ಕ್ರಿಯೆ ಪಾಲ್ಗೊಳ್ಳುತ್ತದೆ ಅದನ್ನು ನೋಡಿ ಹೆಣ್ಣ ಅಥವಾ ಗಂಡ ಎಂದು ತೀರ್ಮಾನಿಸಲಾಗುತ್ತದೆ. ಅಂದರೆ ಈಗ ಕೆಲವೊಂದು ಇವಾಗ ಹಿಜಡಗಳು ಅಂತ ಏನ್ ನಾವು ಕರೆಯಲ್ಪಡ್ತೇವೆ, ಅದು ಎಲ್ಲರಲ್ಲೂ ಇರುವುದಿಲ್ಲ. ಕೋಟಿಯಲ್ಲಿ ಒಬ್ಬರು ಮಾತ್ರ ಅಂತಹ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸೊ ಅವರಿಗೆ ಒಂದ ಜನ್ಮತ ಎರಡು ಲಿಂಗವಿರುತ್ತದೆ, ಗಂಡು ಮತ್ತು ಹೆಣ್ಣಿನ ಲಿಂಗವನ್ನು ಹೊಂದಿಕೊಳ್ಳುತ್ತಾರೆ. ಇಲ್ಲವಾದರೆ ವಿಸರ್ಜನಾ ಕ್ರಿಯೆಗೆ ಬೇಕಾದಂತಹ ಒಂದು ರಂಧ್ರ ಮಾತ್ರ ಇರುತ್ತದೆ. ಸೊ ಈಗ ಎರಡು ಲಿಂಗವಿದ್ದರೆ ಅವರನ್ನು ಹೇಗೆ ಹೆಣ್ಣು ಅಥವಾ ಗಂಡು ಎಂದು ಗುರುತಿಸಲಾಗುತ್ತದೆ ಎನ್ನುವುದನ್ನು ಇಸ್ಲಾಮಿನ ನಿಯಮದ ಪ್ರಕಾರ ನಾವು ನೋಡೋಣ. ಮೊದಲು ಯಾವ ಲಿಂಗದಲ್ಲಿ ಮೂತ್ರ ಹೊರಗಡೆ ಬರುತ್ತದೆ ಎಂದು ನೋಡಬೇಕು. ಹೆಣ್ಣಿನ ಲಿಂಗದಲ್ಲಾದರೆ ಆಕೆ ಹೆಣ್ಣು, ಗಂಡಿನ ಲಿಂಗದಲ್ಲಾದರೆ ಆತ ಗಂಡು. ಇನ್ನು ಎರಡು ಒಟ್ಟೊಟ್ಟಿಗೆ ಬರುತ್ತದೆ ಎಂದಾದರೆ ಯಾವುದರಲ್ಲಿ ಕೊನೆಗೆ ನಿಲ್ಲುತ್ತದೆ ಎಂದು ನೋಡಬೇಕಾಗುತ್ತದೆ. ಅಲ್ಲಿಯೂ ಒಟ್ಟೊಟ್ಟಿಗೆ ಆದರೆ ಮಾತ್ರ ಅದು ಸಂಶಯಾಸ್ಪದ, ಅಂದ್ರೆ ಸಂಶಯಾಸ್ಪದ ಲಿಂಗ ಎಂದು ಪರಿಗಣಿಸಲಾಗುತ್ತದೆ. ಸೊ ಈ ಸಂಶಯಾಸ್ಪದ ಲಿಂಗ ಎಂದು ಪರಿಗಣಿಸಲಾಗುವಂತಹ ಜನರನ್ನು ಯಾವ ರೀತಿ ವಿಂಗಡಿಸಲಾಗುವುದು ಅಂದರೆ, ಅವರು ಪ್ರಾಯ ಪೂರ್ತಿಯಾದರೆ, ಅಂದ್ರೆ ಅವರು ಕೌಮಾರಕ್ಕೆ ಬಂದ ನಂತರ ಅವರ ಅವರ ಆಯ್ಕೆ ಯಾವ ರೀತಿ ಇರುತ್ತದೆ ಎಂದು ನೋಡಬೇಕಾಗ್ತದೆ. ಅಂದ್ರೆ ಅವರ ಇಂಟ್ರೆಸ್ಟ್ ಯಾರ ಮೇಲೆ ಇರ್ತದೆ. ಈಗ ಗಂಡ್ ಎರಡು ಲಿಂಗ ಹೊಂದಿದ ಒಂದು ವ್ಯಕ್ತಿಯ ಇಂಟ್ರೆಸ್ಟ್ ಹೆಣ್ಣಿನ ಮೇಲೆ ಇದೆ ಅಂದರೆ ಆತನನ್ನು ಗಂಡು ಎಂದು ಪರಿಗಣಿಸಲಾಗುತ್ತದೆ. ಆಕೆಯ ಒಲವು ಗಂಡಿನ ಮೇಲಿದ್ದರೆ ಆಕೆಯನ್ನು ಹೆಣ್ಣು ಎಂದು ಪರಿಗಣಿಸಲಾಗುತ್ತದೆ. ಸೊ ಈ ಆಸಕ್ತಿಯನ್ನು ನೋಡಿಕೊಂಡು ಮತ್ತೆ ಅವರು ಯಾವ ಲಿಂಗ ಪರಿಗಣಿಸಲಾಗುತ್ತದೆ. ಅಂತವರಿಗೆ ಈಗ ಆಕೆಯನ್ನು ಹೆಣ್ಣು ಎಂದು ಪರಿಗಣಿಸಿದ ನಂತರ ಆಕೆಯ ಇನ್ನೊಂದು ಲಿಂಗ ಏನಿದೆ ಅದನ್ನು ಸರ್ಜರಿಯ ಮೂಲಕ ಕಿತ್ತು ತೆಗೆಯಲು ಇಸ್ಲಾಮಿನಲ್ಲಿ ಅವಕಾಶವಿದೆ. ಈಗ ಕೆಲವೊಂದು ಸಲ ಒಬ್ಬೊಬ್ಬರಿಗೆ ಆರು ಬೆರಳುಗಳಿರ್ತದೆ, ಇಲ್ಲ ಕಾಲಲ್ಲಿ ಬೆರಳುಗಳು ಎಕ್ಸ್ಟ್ರಾ, ಬೇರೆ ಯಾವುದಾದರೂ ಒಂದು ಎಕ್ಸ್ಟ್ರಾ ಅವಯವಗಳು ಬಂದಿದ್ದರೆ ಅದನ್ನು ಯಾವ ರೀತಿ ಸರ್ಜರಿ ಮಾಡಿ ತೆಗೆಯಲು ಇಸ್ಲಾಮಿನಲ್ಲಿ ಅನುಮತಿ ಇದೆಯೋ ಇದನ್ನು ಅದೇ ರೀತಿ ಎಂದು ಪರಿಗಣಿಸಲಾಗುತ್ತದೆ. ಸೊ ಉಳಿದಂತೆ ಮೇಲೆ ಹೇಳಿದ ರೀತಿಯಲ್ಲಿ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಹೆಣ್ಣಾದರೆ ಆತನನ್ನು ಹೆಣ್ಣು ಎಂದು ಪರಿಗಣಿಸಲಾಗುವುದಿಲ್ಲ. ಅಂದ್ರೆ ನಾವೀಗ ಕಾಣ ಕಾಣುತ್ತಿರುವ ಸಹಸ್ರಾರು ತೃತೀಯ ಲಿಂಗಿಗಳು ಎಂದು ಕರೆಯುತ್ತೇವೆ, ಅವರನ್ನು ಎಲ್ಲರನ್ನೂ ಇವರ ಈ ಹಿಜಡಾಗಳ ಲಿಸ್ಟ್ ಅಲ್ಲಿ ಸೇರಿಸಲಾಗುವುದಿಲ್ಲ ಇಸ್ಲಾಮಿನ ನಿಯಮದ ಪ್ರಕಾರ. ಯಾಕೆಂದರೆ ಅವರು ಹುಟ್ಟುತ್ತಾ ದೈಹಿಕವಾಗಿ ಹೆಣ್ಣು ಅಥವಾ ಗಂಡು ಮಿಶ್ರಣವಾಗಿ ಹುಟ್ಟಿರುವುದಿಲ್ಲ. ಅವರು ಹುಟ್ಟುತ್ತಾ ಒಂದ ಪರಿಪೂರ್ಣವಾದ ಹೆಣ್ಣಾಗಿರ್ತಾರೆ, ಇಲ್ಲ ಪರಿಪೂರ್ಣವಾದ ಗಂಡಾಗಿರ್ತಾರೆ. ಅದರ ಸಹವಾಸ ದೋಷದಿಂದ ಇಲ್ಲ ಯಾವುದಾದರೂ ಬೇರೆ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಅವರು ಹೆಣ್ಣಾಗೋದು ಇಲ್ಲ ಗಂಡಾಗುವಂತಹ ಕಾರ್ಯಕ್ಕೆ ಕೈ ಹಾಕಿರುತ್ತಾರೆ. ಸೊ ಅಂತವರಿಗೆ ಈ ಅವರನ್ನು ಹೆಣ್ಣು ಅಥವಾ ಅವರನ್ನು ಗಂಡು ಎಂದು ಪರಿಗಣಿಸಲಾಗುವುದಿಲ್ಲ. ಅವರು ಯಾವ ರೀತಿಯಲ್ಲಾದರೂ ಈಗ ದೈಹಿಕವಾಗಿ ಹೆಣ್ಣಿನ ರೂಪ ಪಡೆದುಕೊಂಡರು ಅವರಿಗೆ ಇಸ್ಲಾಮಿನ ಶರಯಿ ಪ್ರಕಾರ ಗಂಡಿನ ರೂಲ್ಸೇ ಅನ್ವಯ ಆಗುತ್ತದೆ. ಅಂದ್ರೆ ಅವರು ಮರಣ ಹೊಂದಿದನು ಪುರುಷನನ್ನು ಯಾವ ರೀತಿ ಅಂತ್ಯಕ್ರಿಯೆ ಮಾಡಲಾಗುತ್ತದೆ, ಪುರುಷನನ್ನು ಯಾವ ರೀತಿ ಜನಾಜಾ ಸ್ನಾನ ಮಾಡಲಾಗುತ್ತದೆ, ಎಲ್ಲವೂ ಅದೇ ರೀತಿ ಆಕೆಗೂ ಅಂದ್ರೆ ಅವನಿಗೂ ಅನ್ವಯವಾಗುತ್ತದೆ. ಅದೇ ರೀತಿ ಹೆಣ್ಣಾದವಳು ಹೆಣ್ಣಾಗಿ ಹುಟ್ಟಿದವಳು ಗಂಡಾದರು ಆಕೆಗೆ ಅದೇ ರೀತಿ ನಿಯಮ ಅನ್ವಯವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಇಂತಹ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸುತ್ತಿದೆ. ಗಂಡು ಗಂಡನ್ನು ಮದುವೆ ಆಗುವುದು, ಹೆಣ್ಣು ಹೆಣ್ಣನ್ನು ಮದುವೆ ಆಗುವುದು, ಅವರಿಗೊಂದಿಷ್ಟು ಕಮ್ಯುನಿಟಿಗಳು, ಅವರಿಗೊಂದಿಷ್ಟು ಸ್ಟ್ಯಾಂಡ್ ಹಾಕುವವರು, ಅವರ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯುವವರು, ಇದನ್ನೆಲ್ಲ ನಾವು ಇಸ್ಲಾಮಿನ ವೀಕ್ಷಣೆಯ ಪ್ರಕಾರ ಒಪ್ಪುವಂಥದ್ದಲ್ಲ. ಈಗ ಸಾಮಾಜಿಕ ಬದುಕಿನಲ್ಲಿ ಅವರನ್ನು ನಾವು ವಿರೋಧ ಮಾಡಲು ಸಾಧ್ಯವಾಗುತ್ತಿಲ್ಲ. ಅಂದ್ರೆ ನಮ್ಮಂತೆ ಅವರಿಗೂ ಆಯ್ಕೆ ಇರುತ್ತದೆ, ಸ್ವಾತಂತ್ರ್ಯ ಇರ್ತದೆ, ಸಂವಿಧಾನ ಕೊಟ್ಟ ಎಲ್ಲಾ ಸ್ವಾತಂತ್ರ್ಯಗಳು ಅವರಿಗೂ ಇರುತ್ತದೆ. ಆದರೆ ಇದೊಂದು ಮಾನಸಿಕ ಸಮತೋಲನ ಇಲ್ಲದಾದಂತಹ ಪರಿಸ್ಥಿತಿಯಲ್ಲಿ ಉಂಟಾಗುವ ಬದಲಾವಣೆ ಎಂದಷ್ಟೇ ಹೇಳಬಹುದು. ಇಂಥವರು ಈಗ ನಮ್ಮ ಸುತ್ತಮುತ್ತಲು ಬಹಳಷ್ಟು ಜನರಿದ್ದಾರೆ. ಅವರು ಇಂತಹ ಮನಸ್ಥಿತಿಗೆ ಬಂದಾಗ ಮೊಟ್ಟ ಮೊದಲನಾಗಿ ಮಾಡುವ ತಪ್ಪು ಏನಂತ ಹೇಳಿದ್ರೆ, ಒಂದು ಸಮಾಜ, ಇನ್ನು ಸಮಾಜಕ್ಕೆ ಗೊತ್ತಾಗುವ ಮೊದಲು ಮನೆ ಮಂದಿಗೆ ಗೊತ್ತಾಗಿರ್ತದೆ. ಆ ಮನೆ ಮಂದಿಯವರು ಅವರನ್ನು ಕೌನ್ಸೆಲಿಂಗ್ ಕರೆದುಕೊಂಡು ಹೋಗಿ ತಿದ್ದುವಂತಹ ಪ್ರಯತ್ನ ಮಾಡುವುದು ಬಿಟ್ಟು ಅವರನ್ನು ಹೊಡೆದು ಬಡೆದು ಅವಮಾನ ಮಾಡಿ ಅವರಿಗೆ ಚಿತ್ರಹಿಂಸೆ ಕೊಡುತ್ತಾರೆ. ಆಗ ಅವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಚಿತ್ರಹಿಂಸೆಗಳು ಇವರ ಮನಸ್ಸಿನ ತಲ ತುಮಲಗಳನ್ನೇ ಅವರಿಗೆ ಸರಿದೂಗಿಸಲು ಸಾಧ್ಯವಿಲ್ಲದ ಟೈಮಲ್ಲಿ ಮನೆಯವರಿಂದ ನಿಂದನೆ, ಮನೆಯವರಿಂದ ಹೊಡೆತ, ಮನೆಯವರಿಂದ ದೌರ್ಜನ್ಯ ಆಗುವುದನ್ನ ಇವರು ಒಂದು ಸಲ ಈ ನರಕದಿಂದ ಮುಕ್ತಿ ಹೊಂದಲು ಬೇಕಾಗಿ ತನ್ನ ಮನೆ ಮಠವನ್ನೆಲ್ಲ ಬಿಟ್ಟು ಈ ಬೆಂಗಳೂರಿನಂತಹ ಮಹಾನಗರಕ್ಕೆ ಓಡಿಕೊಂಡು ಬರ್ತಾರೆ. ಈ ತರ ಓಡಿಕೊಂಡು ಬಂದವರನ್ನ ಸರ್ಜರಿ ಮಾಡಿಸಿ, ಅವರನ್ನ ಭಿಕ್ಷಾಟನೆಗೆ ಇಳಿಸಿ, ಅವರನ್ನು ಸೆಕ್ಸ್ ವರ್ಕಿಗೆ ಕಳಿಸಿ ದುಡ್ಡು ಮಾಡುವಂತಹ ಬಹಳಷ್ಟು ದೊಡ್ಡ ಜಾಲವೇ ಇಲ್ಲಿದೆ. ಅದು ಇಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡುವಂತಹ ಅವರು ಇದರ ಅನುಭವ ಆಗಿರ್ತದೆ. ಅಂದ್ರೆ ಅವ್ರು ದಿನನಿತ್ಯ ಇದನ್ನು ನೋಡ್ತಾ ಇರ್ತಾರೆ. ಇವಾಗ ಅಂಗಡಿಗಳಲ್ಲೆಲ್ಲ ಕೆಲಸ ಮಾಡುವವರು ದಿನನಿತ್ಯ ಕರೆಕ್ಷನ್ಗೆ ಹೊಸ ಹೊಸ ಜನರು ಬರ್ತಾ ಇರ್ತಾರೆ. ಸೊ ಇವರೆಲ್ಲ ಏನು ಅಂತ ಹೇಳಿದ್ರೆ ಒಬ್ಬರಿಗೊಬ್ಬರು ಚೈನ್ ಸಿಸ್ಟಮ್ ತರ. ಇಂತಹ ಮಾನಸಿಕ ಸ್ಥಿಮಿತ ಕಳೆದುಕೊಂಡವರನ್ನ ಈಗ ಮನೆ ಮಂದಿಗೆ ಗೊತ್ತಾಗುತ್ತದೆ ಅಂತ ಹೇಳಿದ್ರೆ ಮೊದಲನೇದಾಗಿ ನಾವು ಮಾಡಬೇಕಾಗಿದ್ದು ಅವರಿಗೆ ಬೈಯುವುದು, ಒಡೆಯುವುದು, ಅವಮಾನ ಮಾಡುವುದು. ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಿ ಅವರಿಗೆ ಕೌನ್ಸೆಲಿಂಗ್ ಮಾಡಿ ಅವರ ಮಾನಸಿಕ ಆ ಸ್ಥಿಮಿತ ಏನಿದೆ, ಮಾನಸಿಕವಾಗಿ ಅವರಿಗಿರುವ ಸಮಸ್ಯೆ ಏನಿದೆ, ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ಅದು ಬಿಟ್ಟು ಏನಾದರೂ ನಾವು ಬೇರೆ ರೀತಿಯಲ್ಲಿ ಊರವರಿಗೆ ಗೊತ್ತಾಗುತ್ತೆ, ಇಲ್ಲ ಊರ ಜನರಿಗೆ ಗೊತ್ತಾಗಿ ನಮ್ಮ ಮಾನ ಮರ್ಯಾದೆ ಹೋಗುತ್ತದೆ ಅಂತ ಹೇಳಿಬಿಟ್ಟು ಅವರನ್ನ ಬಂಧಿಸಿ.
ತಿದ್ದುವುದು, ಇಲ್ಲ ಅವರಿಗೆ ಹೊಡೆಯುವುದು ಬಡಿಯುವುದು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಮಕ್ಕಳು ನಮ್ಮ ಕೈಯಿಂದ ತಪ್ಪುತ್ತಾರೆ. ಅವರಿಗೆ ಆ ಸಂದರ್ಭದಲ್ಲಿ ತಾವೇನು ಮಾಡ್ತಾ ಇದ್ದೇವೆ ಅನ್ನೋದು ಗೊತ್ತಿರುವುದಿಲ್ಲ. ಅವರ ಮನಸ್ಸಿನ ಭಾವನೆಗಳನ್ನು ಅವರಿಗೆ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಇರುವುದಿಲ್ಲ. ಸೊ ಅದರಿಂದಾಗಿ ಇಂತಹವರೆಲ್ಲ ಇಂತಹ ಈ ಮೋಸದ ಜಾಲಕ್ಕೆ ಬಲಿಯಾಗ್ತಾರೆ. ಆದರೆ ಅವರು ಬಲಿಯಾಗಿ ಕೆಲವು ವರ್ಷಗಳ ನಂತರ ಪಶ್ಚಾತ್ತಾಪ ಪಡ್ತಾರೆ. ಆದರೆ ಕಾಲ ಮಿಂಚಿ ಹೋಗಿರುತ್ತದೆ ಪಾಪ ಅವರಿಗೆ. ಆ ನಂತರ ಒಂದು ಸಲ ಸರ್ಜರಿ ಮಾಡಿದರೆ ಮತ್ತೆ ಅವರಿಗೆ ಆ ಮೊದಲನೇ ರೂಪ ಪಡೆದುಕೊಳ್ಳಲು ಸಾಧ್ಯವೇ ಇರುವುದಿಲ್ಲ. ಈಗ ಒಬ್ಬ ಗಂಡು ಹೆಣ್ಣಾಗಿ ಪರಿವರ್ತನೆ ಹೊಂದುತ್ತಾನೆ ಅಂತ ಹೇಳ್ಬಿಟ್ಟು ಎದೆ ಭಾಗವನ್ನೆಲ್ಲ ಆಪರೇಷನ್ ಮಾಡಿ ಜೆಲ್ಲು ಒಳಗಡೆ ಇಟ್ಟು ಎ, ಉಬ್ಬಿಸಿ ಬದಲಾವಣೆ ಮಾಡ್ತಾರೆ. ಆದರೆ ನಂತರ ಅವನಿಗೆ ಪಶ್ಚಾತ್ತಾಪ ಉಂಟಾದರೆ ಅದನ್ನು ತೆಗೆದು ಇಲ್ಲ ಮೊದಲಿನ ರೂಪಕ್ಕೆ ಬರಲು ಸಾಧ್ಯವಾಗುವುದಿಲ್ಲ. ಸೊ ಇಂತಹದನ್ನೆಲ್ಲ ಅವರಿಗೆ ಆ ಟೈಮಲ್ಲಿ ಅವರಿಗೆ ಚಿಂತಿಸುವಂತಹ ಶಕ್ತಿ ಇರುವುದಿಲ್ಲ. ಸೊ ನಾವು ಸುತ್ತಮುತ್ತ ಯಾರಿರ್ತೇವೆ, ಇಲ್ಲ ಮನೆಯವರು, ಆಪ್ತರು, ಗೆಳೆಯರು, ಅವರೆಲ್ಲ ಕಾಲೆಳೆಯುವುದು ಬಿಟ್ಟು, ಇಲ್ಲ ಅವರ ಜರಿಯುವುದು ಬಿಟ್ಟು ಅವರಿಗೆ ಇಂತಹ ಒಂದು ಕೌನ್ಸಿಲಿಂಗಿನ ಅಗತ್ಯತೆ ಇರುತ್ತದೆ, ಅದು ಅವರಿಗೆ ಗೊತ್ತಿರುವುದಿಲ್ಲ. ಸೊ ನಾವು ಸುತ್ತಮುತ್ತಲಿನವರು ಆ ಕೌನ್ಸಿಲಿಂಗಿನ ವ್ಯವಸ್ಥೆ ಮಾಡಿಕೊಟ್ಟು ಅವರನ್ನು ಸರಿದಾರಿಗೆ ತರಬಹುದು. ಸೊ ಇಂತಹ ಒಂದು ಪ್ರಯತ್ನ ಮಾಡಿದರೆ ಮಂಗಳಮುಖಿಯರ ಕೇಸುಗಳೇನಿದೆ, ಆಪರೇಷನ್ ಹಾಗೂ ಸರ್ಜರಿ ಆಗುವಂತಹ ಕೇಸುಗಳು ಗಣನೀಯವಾಗಿ ಇಳಿಯಬಹುದು ಎನ್ನುವುದಾಗಿ ನನ್ನ ಭಾವನೆ. ಸೊ ಇದು ಇವತ್ತಿನ ಮಾಹಿತಿ. ಇನ್ನಷ್ಟು ಮಾಹಿತಿಪೂರ್ಣ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಬೇಕು. ಧನ್ಯವಾದಗಳು.